ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ. ಕೀರ್ತಿವರ್ಮನ್ ಅಂದರೆ ಒಂದನೇ ಕೀರ್ತಿವರ್ಮನ್ ಚಾಲುಕ್ಯ ರಾಜವಂಶದ ಮೊದಲ ಸಾರ್ವಭೌಮ ಆಡಳಿತಗಾರ, ಒಂದನೇ ಪುಲಕೇಶಿಯವರ ಮಗ. ಪುಲಕೇಶಿ ಆಳ್ವಿಕೆಯ ಕೊನೆಯ ದಾಖಲೆಯಾದ ಅಮ್ಮಿನಬಾವಿ ಶಾಸನವು 566ರಿಂದ 567 CE ಅಂದರೆ ಶಕವರ್ಷ 488ರದ್ದಾಗಿದೆ. ಕೀರ್ತಿವರ್ಮನ 12ನೇ ಆಳ್ವಿಕೆಯ ವರ್ಷದಲ್ಲಿ ಹೊರಡಿಸಲಾದ 578 CE ಅಂದರೆ ಬಾದಾಮಿ ಶಾಸನವು 31 ಅಕ್ಟೋಬರ್ 578 CE ಶಕವರ್ಷ 500ರ ಕಾರ್ತಿಕ ಪೌರ್ಣಮಾಸಿದ್ದಾಗಿದೆ. ಹೀಗಾಗಿ ಕೀರ್ತಿವರ್ಮನ್ 566 567ರಲ್ಲಿ ಸಿಂಹಾಸನವನ್ನು ಏರಿರಬೇಕು ವೀಕ್ಷಕರೇ. ಕೀರ್ತಿವರ್ಮನು ತನ್ನ ಪೂರ್ವವರ್ತಿ ಒಂದನೇ ಪುಲಕೇಶಿರ ಮಗನಾಗಿದ್ದನು. ಅವನು ರಾಜವಂಶದ ಮೊದಲ ಸಾರ್ವಭೌಮ ಆಡಳಿತಗಾರನು ಕೂಡ ಆಗಿದ್ದಾನೆ. ಅವನು ನಳರು, ಕೊಂಕಣದ ಮೌರ್ಯರು ಮತ್ತು ಕದಂಬರು ಮತ್ತು ಆಲುಪರು ಮತ್ತು ತಲಕಾಡಿನ ಗಂಗರನ್ನು ಸೋಲಿಸುವ ಮೂಲಕ ಬಾದಾಮಿ ಚಾಲುಕ್ಯ ವಂಶವನ್ನು ವಿಸ್ತರಿಸಿದ್ದನು. ಈ ರಾಜವಂಶದ ಕೆಲವು ಶಾಸನಗಳು ಕೂಡ ಅವನನ್ನು ಕೀರ್ತಿರಾಜ ಎಂದು ಕೂಡ ಹೆಸರಿಸುತ್ತವೆ. ಇನ್ನು ಗೊಡಾಚಿ ಶಾಸನವು ಅವನನ್ನು ಕಚ್ಚಿ ಅರಸ ಎಂದು ಕೂಡ ಕರೆಯುತ್ತದೆ. ಇದು ಬಹುಶಃ ಅವನ ಹೆಸರಿನ ಕನ್ನಡ ಭಾಷೆಯ ರೂಪಾಂತರವಾಗಿದೆ ಎಂದು ಹೇಳಬಹುದು ವೀಕ್ಷಕರೇ. ಇನ್ನು ರಾಜವಂಶದ ಶಾಸನಗಳು ಮಹಾರಾಜ ಎಂಬ ಬಿರುದನ್ನು ಹೊರತುಪಡಿಸಿ ಚಾಲುಕ್ಯರ ಕುಟುಂಬದ ವಿಶೇಷ ಗಣಗಳಾದ ಶ್ರೀ ಪೃಥ್ವಿವಲ್ಲಭ, ವಲ್ಲಭ ಮತ್ತು ಸತ್ಯಾಶ್ರಯ ಎಂಬ ರಾಜವಂಶದ ಶಾಸನಗಳು ಕೂಡ ತಿಳಿಸುತ್ತವೆ. ಅವನ ಸಹೋದರ ಮಂಗಳೇಶನ ಮಹಾಕೂಟ ಸ್ತಂಭದ ಶಾಸನವು ಅವನನ್ನು ಪೌರಾಣಿಕ ರಾಜ ಪುರುಗೆ ಹೋಲಿಸುತ್ತದೆ. ಅವನನ್ನು ಪುರು ಪುರಾಣ ಪರಾಕ್ರಮ ಪುರುವಿನಂತೆಯೇ ಯುದ್ಧದಲ್ಲಿ ಪರಾಕ್ರಮಶಾಲಿ ಎಂದು ಕೂಡ ಕರೆಯುತ್ತಾರೆ ವೀಕ್ಷಕರೇ. ಇನ್ನು ಬಾದಾಮಿ ಶಾಸನ ಮತ್ತು ಕೀರ್ತಿವರ್ಮನ ಆಳ್ವಿಕೆಯಲ್ಲಿ ಹೊರಡಿಸಲಾದ ಗೊಡಾಚಿ ಶಾಸನವು ಅವನ ಆಳ್ವಿಕೆಯ ರಾಜಕೀಯ ಸಂಘಟನೆಗಳ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೂಡ ಒದಗಿಸಲಾಗುವುದಿಲ್ಲ ವೀಕ್ಷಕರೇ. ಇನ್ನು ಎರಡನೇ ಪುಲಕೇಶಿಯವರ ಐಹೊಳೆ ಶಾಸನವು ಕೀರ್ತಿವರ್ಮನನ್ನು ನಳರು, ಮೌರ್ಯರು ಮತ್ತು ಕದಂಬರಿಗೆ ವಿನಾಶದ ರಾತ್ರಿ ಎಂದು ಕೂಡ ಹೇಳುತ್ತದೆ. ಇನ್ನು ಕೀರ್ತಿವರ್ಮನ ಸೋದರ ಮತ್ತು ಉತ್ತರಾಧಿಕಾರಿ ಮಂಗಳೇಶನ ಮಹಾಕೂಟ ಸ್ತಂಭ ಶಾಸನವು ಹಲವಾರು ಇತರ ರಾಜ್ಯಗಳ ಆಡಳಿತಗಾರರ ಮೇಲೆ ಅವನಿಗೆ ವಿಜಯಗಳನ್ನು ನೀಡಿದೆ ಎಂದು ಕೂಡ ಹೇಳುತ್ತದೆ. ಆದರೆ ಇದು ಸ್ಪಷ್ಟವಾದ ಉತ್ಪ್ರೇಕ್ಷೆಯಾಗಿದೆ ವೀಕ್ಷಕರೇ. ಐಹೊಳೆ ಶಾಸನದ ಹೊರತಾಗಿ ಹಲವಾರು ಇತರ ಚಾಲುಕ್ಯ ದಾಖಲೆಗಳು ಕೀರ್ತಿವರ್ಮನ್ ಕದಂಬರ ಮೇಲೆ ವಿಜಯ ಸಾಧಿಸಿದ ಕೀರ್ತಿಯನ್ನು ಕೂಡ ನೀಡುತ್ತವೆ. ಅವರ ರಾಜಧಾನಿ ವೈಜಯಂತಿ ಅಂದರೆ ಆಧುನಿಕ ಬನವಾಸಿಯಲ್ಲಿದೆ ಮತ್ತು ಅವರ ವಿವಿಧ ಶಾಖೆಗಳು ಪಕ್ಕದ ಪ್ರದೇಶಗಳಲ್ಲಿ ಆಳ್ವಿಕೆ ನಡೆಸಿದ್ದವು. ಹಾಗೂ ಮಹಾಕೂಟ ಸ್ತಂಭ ಶಾಸನವು ವೈಜಯಂತಿಯ ಆಡಳಿತಗಾರ ಕೀರ್ತಿವರ್ಮನ್ ಸೋಲಿಸಿದ ರಾಜರಲ್ಲಿ ಒಬ್ಬನೆಂದು ಕೂಡ ಹೇಳುತ್ತದೆ. ಇನ್ನು ವಾತಾಪಿ ಚಾಲುಕ್ಯರ ವಂಶಸ್ಥರೆಂದು ಹೇಳಿಕೊಂಡ ನಂತರದ ಕಲ್ಯಾಣಿ ಚಾಲುಕ್ಯರ ಶಾಸನಗಳು ಕೀರ್ತಿವರ್ಮನನ್ನು ಕದಂಬರ ಬೇರುಗಳನ್ನೇ ಕತ್ತರಿಸುವ ಕೊಡಲಿಯಂತೆ ಕಾವ್ಯಾತ್ಮಕವಾಗಿ ಕೂಡ ವಿವರಿಸುತ್ತವೆ. ಇನ್ನು ಕದಂಬವು ಮರವದ ಹೆಸರು ಕೂಡ ಆಗಿದೆ ವೀಕ್ಷಕರೇ. ಕೀರ್ತಿವರ್ಮನ ತಂದೆ ಒಂದನೇ ಪುಲಕೇಶಿ ಕದಂಬರ ವಿರುದ್ಧ ಕೆಲವು ಮಿಲಿಟರಿ ಯಶಸ್ಸನ್ನು ಕೂಡ ಸಾಧಿಸಿದಂತೆ ಕೂಡ ಕಾಣುತ್ತದೆ. ಇನ್ನು ಕೀರ್ತಿವರ್ಮನ್ ಅವರ ವಿರುದ್ಧ ಹೆಚ್ಚು ಆಕ್ರಮಣಕಾರಿ ನೀತಿಯನ್ನು ಅಳವಡಿಸಿಕೊಂಡನು ಮತ್ತು ಅವರ ರಾಜಧಾನಿಯನ್ನು ಕೂಡ ಚಾಲುಕ್ಯ ರಾಜ್ಯಕ್ಕೆ ಕೂಡ ಸೇರಿಸಿಕೊಂಡನು. ಇನ್ನು ಚಾಲುಕ್ಯ ಶಾಸನಗಳು ಸಮಕಾಲೀನ ಕದಂಬ ರಾಜನನ್ನು ಉಲ್ಲೇಖಿಸುವುದಿಲ್ಲ. ಆದರೆ ಅವನು ಬಹುಶಃ ಅಂದರೆ ಎರಡನೇ ಕೃಷ್ಣವರ್ಮನ್ರವರ ಮಗ ಅಜಾವರ್ಮನ್ ಕೂಡ ಆಗಿರಬಹುದು ವೀಕ್ಷಕರೇ. ಇನ್ನು ವಿಜಯನ ಆಳ್ವಿಕೆಯ ಸಮಯದಲ್ಲಿ ಮತ್ತು ನಂತರ ಹೊರಡಿಸಲಾದ ಚಾಲುಕ್ಯ ಶಾಸನಗಳು ಕ್ರಿಸ್ತ ಶಕ 650 ಸಿ ರಿಂದ 650ರವರೆಗೆ ಕೀರ್ತಿವರ್ಮನ್ ಬನವಾಸಿ ಮತ್ತು ಇತರ ಮಂಡಲಗಳ ಪ್ರಾಂತ್ಯಗಳು ಆಡಳಿತಗಾರರನ್ನು ಸೋಲಿಸುವ ಮೂಲಕ ಶುದ್ಧ ಖ್ಯಾತಿಯನ್ನು ಪಡೆದನೆಂದು ಕೂಡ ಹೇಳುತ್ತವೆ. ಇದು ಅವನು ಬನವಾಸಿಯ ಕದಂಬರನ್ನು ಸೋಲಿಸಿದನು, ಆದರೆ ಇತರ ಕದಂಬ ಶಾಖೆಗಳನ್ನು ಕೂಡ ಆಡಳಿತಗಾರರನ್ನು ಸಹ ಸೋಲಿಸಿದನು ಎಂದು ಸೂಚಿಸುತ್ತದೆ. ಇನ್ನು ಐಹೊಳೆ ಶಾಸನವು ಅವನು ಕದಂಬರ ಒಕ್ಕೂಟವನ್ನು ಮುರಿದನೆಂದು ಕೂಡ ಹೇಳುತ್ತದೆ. ಈ ಒಕ್ಕೂಟವು ಕೀರ್ತಿವರ್ಮನ ವಿಜಯದ ನಂತರ ಚಾಲುಕ್ಯ ಸಾಮಂತರಾಗಿ ಆಳಲು ಕೂಡ ಅನುಮತಿಸಲಾಗದ ಗಂಗರು ಮತ್ತು ಸೆಂಡ್ರಕರನ್ನು ಒಳಗೊಂಡಿರಬಹುದು ವೀಕ್ಷಕರೇ. ಆದಾಗ್ಯೂ 6ನೇ ಶತಮಾನದಲ್ಲಿ ನಳರಾಜವಂಶವು ಇಂದಿನ ಛತ್ತೀಸ್ಗಢ ಮತ್ತು ಅದರ ಸುತ್ತಮುತ್ತ ಆಳ್ವಿಕೆ ನಡೆಸಿತ್ತು. ಇನ್ನು ಐಹೊಳೆ ಶಾಸನದ ಜೊತೆಗೆ ಕೀರ್ತಿವರ್ಮನ ನಳರ ಮೇಲಿನ ವಿಜಯವನ್ನು ನಂತರದ ಚಾಲುಕ್ಯ ದಾಖಲೆಗಳಲ್ಲಿಯೂ ಕೂಡ ಉಲ್ಲೇಖಿಸಲಾಗಿದೆ. ಅದು ಅವನು ನಳರ ವಾಸಸ್ಥಳಗಳನ್ನು ಕೂಡ ನಾಶಪಡಿಸಿದನೆಂದು ಕೂಡ ಹೇಳುತ್ತದೆ ವೀಕ್ಷಕರೇ. ಇನ್ನು ಕೀರ್ತಿವರ್ಮನ ಮೊಮ್ಮಗ ಒಂದನೇ ವಿಕ್ರಮಾದಿತ್ಯ ಮತ್ತು ಅವನ ಉತ್ತರಾಧಿಕಾರಿಗಳ ಕಾಲದಲ್ಲಿ ಚಾಲುಕ್ಯ ಸಾಮ್ರಾಜ್ಯವು ನಲವಡಿ ಎಂಬ ಹೆಸರಿನ ವಿಷಯ ಪ್ರಾಂತ್ಯವನ್ನು ಕೂಡ ಹೊಂದಿತ್ತು. ಅದರ ಹೆಸರು ಅದರ ಹಿಂದಿನ ಆಡಳಿತಗಾರರಾದ ನಳರಿಂದ ಕೂಡ ಬಂದಿರಬಹುದೆಂದು ಊಹಿಸಬಹುದು ವೀಕ್ಷಕರೇ. ಇನ್ನು ಕೊಂಕಣದ ಆಧುನಿಕ ಕೊಂಕಣ ಮೌರ್ಯರು ಇಂದಿನ ಮಹಾರಾಷ್ಟ್ರದ ಕರಾವಳಿ ಪ್ರದೇಶವನ್ನು ತಮ್ಮ ರಾಜಧಾನಿ ಪುರಿಯಿಂದ ಆಳುತ್ತಿದ್ದರು. ಇದನ್ನು ಸಾಮಾನ್ಯವಾಗಿ ಎಲಿಫೆಂಟಾ ದ್ವೀಪದ ಗರಾಪುರಿಯೊಂದಿಗೆ ಗುರುತಿಸಲಾಗುತ್ತದೆ ವೀಕ್ಷಕರೇ. ಇನ್ನು ಮೌರ್ಯರನ್ನು ಸೋಲಿಸಿದ ನಂತರ ಕೀರ್ತಿವರ್ಮನ್ ಇಂದಿನ ಮೌರ್ಯ ಪ್ರದೇಶಕ್ಕೆ ಹೊಸ ರಾಜ್ಯಪಾಲರನ್ನು ಕೂಡ ನೇಮಿಸಿದಂತೆ ಕೂಡ ಕಂಡು ಬರುತ್ತದೆ ವೀಕ್ಷಕರೇ. ಒಂದು ಸಿದ್ಧಾಂತದ ಪ್ರಕಾರ ಈ ರಾಜ್ಯಪಾಲ ಸತ್ಯಾಶ್ರಯ ಧ್ರುವ ರಾಜ ಇಂದ್ರ ವರ್ಮನ್ ಅವರನ್ನು ಕೀರ್ತಿವರ್ಮನ ತಾಯಿಯ ಸಂಬಂಧಿ ಅಥವಾ ಅವರ ಕುಟುಂಬದ ಸದಸ್ಯ ಎಂದು ವಿವಿಧ ರೀತಿಯಲ್ಲಿ ಗುರುತಿಸಲಾಗಿದೆ. ಕೀರ್ತಿವರ್ಮನ ಉತ್ತರಾಧಿಕಾರಿ ಮಂಗಳೇಶನ ಆಳ್ವಿಕೆಯ ನೆರೂರು ಶಾಸನವು ಈ ರಾಜ್ಯಪಾಲರು ಕೊಂಕಣ ವಿಷಯ ಪ್ರಾಂತ್ಯದಲ್ಲಿ ಕುಂದಿವೆಟಕ ಗ್ರಾಮದ ಆ ದಾನವನ್ನು ಕೂಡ ದಾಖಲಿಸುತ್ತದೆ. ಮತ್ತೊಂದು ಸಿದ್ಧಾಂತದ ಪ್ರಕಾರ ಕೀರ್ತಿವರ್ಮನ್ ನೇಮಿಸಿದ ರಾಜ್ಯಪಾಲರು ಚಾಲುಕ್ಯ ಮುಖ್ಯಸ್ಥ ಸ್ವಾಮಿರಾಜ ನೆರೂರು ಶಾಸನದ ಪ್ರಕಾರ ಅವರನ್ನು ಮಂಗಳೇಶ ಸೋಲಿಸಿ ಕೊಲ್ಲಲಾಗುತ್ತದೆ ಎಂದು ಉಲ್ಲೇಖಿಸುತ್ತದೆ ವೀಕ್ಷಕರೇ. ಮಹಾಕೂಟ ಸ್ತಂಭದ ಶಾಸನದ ಪ್ರಕಾರ ಕೀರ್ತಿವರ್ಮನ್ ಅಲೂಪರನ್ನು ಅಲೂಕರು ಅಥವಾ ಅಲುವಸ್ ಎಂದು ಕೂಡ ಕರೆಯುತ್ತಾರೆ. ಇವರು ವಶಪಡಿಸಿಕೊಂಡಿದ್ದರು. ಅವರು ತರುವಾಯ ಚಾಲುಕ್ಯ ಸಾಮಂತರಾದರು ಮತ್ತು ಅಲೂಪ ಶಾಸನಗಳ ಪತ್ತೆ ತಾಣಗಳು ಅವರು ದಕ್ಷಿಣ ಕನ್ನಡ ಪ್ರದೇಶದಲ್ಲಿ ಆಳ್ವಿಕೆಯನ್ನು ಕೂಡ ನಡೆಸುತ್ತಿದ್ದರು ಎಂದು ಕೂಡ ಸೂಚಿಸುತ್ತವೆ ವೀಕ್ಷಕರೇ. ಹೌದು ವೀಕ್ಷಕರೇ, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ನಮಸ್ಕಾರ ವೀಕ್ಷಕರೇ.